ಹಾಯ್ ಹಲೋ ನಮಸ್ಕಾರ ಜನರೇ, ಇವತ್ತೊಂದು ಸೂಪರ್ ರೆಸಿಪಿ ಹೇಳ್ಕೊಳ್ಳೋಣ ಅಂತೇಳಿ ರೈಸಲ್ಲಿ ಬೋಂಡ ಮಾಡೋದು ಹೇಗೆ ಅಂತೇಳಿ ನೋಡ್ತಾ ಇರ್ಬೋದು. ಈ ವಿಡಿಯೋದಲ್ಲಿ ಮೊಸರು ತೊಗೊಂಡಿದ್ದೀನಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಹಸಿಮೆಣಸು, ಒಂದು ಈರುಳ್ಳಿ, ಇಷ್ಟನ್ನು ನಾನು ಚಾಪರಲ್ಲಿ ನೀಟಾಗಿ ಸ್ಮ್ಯಾಚ್ ಮಾಡ್ಕೊಂಡು, ಅಂದರೆ ಚಿಕ್ಕ ಚಿಕ್ಕದಾಗಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬಾಂಬೆ ರವೆ ತೊಗೊಂಡು ಉಪ್ಪಿಟ್ಟು ಮಾಡ್ತಾರಲ್ಲ ಆ ರವೆ, ಅದಕ್ಕೆ ಕಾಳು ಮೆಣಸು ಸ್ವಲ್ಪ ಮತ್ತು ರೈಸನ್ನು ನೀಟಾಗಿ ಮಿಕ್ಸಿಲಿ ರುಬ್ಕೋಬೇಕಾಗತ್ತೆ. ಸೊ ರುಬ್ಬಿಟ್ಟು ನಾನು ಎಲ್ಲದನ್ನು ಮಿಕ್ಸ್ ಮಾಡಿದ್ದೀನಿ. ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಚಾಪರಲ್ಲಿ ಅಷ್ಟನ್ನು ನಾನು ಮಿಕ್ಸ್ ಮಾಡಿಬಿಟ್ಟು, ಮತ್ತು ಆ ನೀರು ಒಂದು ಸ್ವಲ್ಪ ಕೂಡ ಹಾಕ್ಕೋಬೇಡಿ. ಕರ್ಡ್ ಇರುತ್ತಲ್ಲ, ಕರ್ಡು ಮತ್ತು ಈರುಳ್ಳಿ ಅದು ನೀರು ಬಿಟ್ಕೊಳ್ಳುತ್ತೆ. ಸೊ ಆಟೋಮೆಟಿಕ್ಕಾಗಿ ಅದೇ ಸ್ಮ್ಯಾಚ್ ಆಗುತ್ತೆ. ನೀಟಾಗಿ ಕಲಿಸ್ಬೇಕು, ನಾವು ಹೊಂದ್ಕೊಳೋ ರೀತಿ ಕಲಿಸ್ಬಿಟ್ಟು ನೋಡ್ತಾ ಇರ್ಬೋದು ನೀವು ಉದ್ದಿನ ವಡೆ ಎಲ್ಲ ಮಾಡಿ ಮಾಡಿ ಬಿಡ್ತಾರಲ್ಲ ರೌಂಡಲ್ಲಿ, ಸೊ ಅದೇ ಥರನೇ ನಾವು ಮಾಡಿ ಬಿಡೋ ಅಂಥದ್ದು ರೌಂಡಿಗೆ. ಸೊ ಎಣ್ಣೆ ನೀಟಾಗಿ ಕಾದಿರಬೇಕು. ನೋಡ್ತಾ ಇರ್ಬೋದು ನಾನು ಆಯಿಲಲ್ಲಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದೀನಿ ಅಂದರೆ ಸಕ್ಕತ್ತಾಗಿ ಬಂದಿದೆ, ಸೇಮ್ ಉದ್ದಿನ ವಡೆ ತಿನ್ನಂಗೆ ಆಗುತ್ತೆ. ಸೊ ನಮ್ಮ ಅತ್ತೆಯವರು ಟೇಸ್ಟ್ ಮಾಡಿದ್ದಾರೆ, ಸಕ್ಕತ್ತಾಗಿದೆ ಅಂತ ಹೇಳಿದ್ರು. ಸೊ ನೀವು ಈ ವಿಡಿಯೋ ನೋಡಿ ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye, see you.